ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಸಿಂಪಲ್ ಆ್ಯಂಡ್ ಈಸಿಯಾಗಿ ಹೋಮ್ ಮನೆಯಲ್ಲೇ ಮಸಾಲ ಪುರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಲೆ ಮೇಲೆ ಬಾಣಲೆ ಕಾಯಲಿಕ್ಕಿಟ್ಟು ಎಣ್ಣೆ, ಒಂದು ಎರಡು ಸ್ಪೂನ್ ಎಣ್ಣೆ, ಈರುಳ್ಳಿ, ಚಕ್ಕೆ, ಲವಂಗ, ಜೀರಿಗೆ, ಮೆಣಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ಕು ಹಾಕಿ ಚೆನ್ನಾಗಿ, ಮತ್ತು ಟೊಮೆಟೊ ಹಾಕಿ ಚೆನ್ನಾಗಿ ಫ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೋಬೇಕು. ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ಯಾರೆಲ್ಲ ನನ್ನ ವಿಡಿಯೋ ನೋಡ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ತಣ್ಣಗಾದ್ಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಪುದೀನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡ್ಕೊಂಡು ತೆಗೆದಿಟ್ಕೋಬೇಕು. ಹಾಗೆ ಬೇಯಿಸಿ ಬಟಾಣಿ ಮತ್ತು ಆಲೂಗಡ್ಡೆನ ಬೇಯಿಸಿಟ್ಕೋಬೇಕು. ಚೆನ್ನಾಗಿ ಬೇಯಿಸಿಟ್ಟು ಬೇಯಿಸ್ಕೊಂಡಿರ್ಬೇಕು ಅದನ್ನು. ಅದಾದಮೇಲೆ ಹೀಗೆ ಕತ್ತರಿಸ್ಕೊಂಡಿರೋಂಥ ಈರುಳ್ಳಿ, ಗಜ್ಜರಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿರಬೇಕು. ಅದಾದ ಒಂದಿಷ್ಟು ಬೇಯಿಸಿದ ಬಟಾಣಿನ ತೆಗೆದಿಟ್ಕೋಬೇಕು. ಅದನ್ನು ಸ್ವಲ್ಪ ಇದು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಇದು ಮಾಡ್ಕೋಬೇಕು. ಧನಿಯಾ ಪೌಡ್ರು, ಅರಿಶಿನ ಹಾಗೂ ಗರಂ ಮಸಾಲ ಇವು ಮೂರನ್ನೂ ತಗೋ ಒಂದು ಸ್ವಲ್ಪ ಸ್ವಲ್ಪ ತೊಗೋಬೇಕು. ಈಗ ಅದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅವೆಲ್ಲ ಮಸಾಲ ಆ್ಯಡ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ. ಅದಾದಮೇಲೆ ನಾವು ಏನು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ ಅದನ್ನಿಷ್ಟು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕಲಸ್ಕೊತಾ ಫ್ರೈ ಕಲಸ್ಕೊತಾ ಇರಬೇಕು. ಸ್ವಲ್ಪ ಆದಮೇಲೆ ಇದಕ್ಕೆ ಬೇಯಿಸಿದ ಬಟಾಣಿ ಹಾಗೂ ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡಬೇಕು. ಇದಾದಮೇಲೆ ನಮ್ಮ ಕನ್ಸಿಸ್ಟೆಂಟಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಲ್ಲ, ಒಬ್ರೊಬ್ರು ತಿಕ್ ಇಷ್ಟಪಡ್ತಾರೆ, ಒಬ್ಬರು ಸ್ವಲ್ಪ ಲೈಟಾಗಿ ಇದ್ದಿದ್ದು ಇಷ್ಟಪಡ್ತಾರೆ. ಸೊ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕನ್ಸಿಸ್ಟೆನ್ಸಿ ಮಾಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಲಿಕ್ಕೆ ಬಿಡಬೇಕು. ನೋಡಿ, ಕುದ್ದು ಕುದ್ದು ಆದಮೇಲೆ ಬೇಕು ತಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಮ್ಗೆ ಎಷ್ಟು ಬೇಕೋ ರುಚಿ ನೋಡ್ಕೊಂಡು ಹಾಕ್ಕೋಬೇಕು ನಾವು.
ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ತೆಗೆದು ಎತ್ತಿಟ್ಕೋಬೇಕು ಇದನ್ನು. ನೋಡಿರಿ, ಪುರಿನ ಹೀಗೆ ಮುರ್ಕೋಬೇ ಮುರಿದಿಟ್ಕೊಂಡಿರಬೇಕು. ನಾನೇನು ಮನೇಲಿ ಮಾಡಿದ್ದಿಲ್ಲ, ಹೊರಗಡೆಯಿಂದ ತೊಗೊಂಬಂದಿದ್ದು. ಅದ್ರ ಮೇಲೆ ಅದು ಗ್ರೇವಿ ಹಾಕ್ಕೋಬೇಕು ಮಸಾಲ. ನಂದು ತಿಕ್ಕಾಗಿದೆ ಇದು ಸ್ವಲ್ಪ ಗ್ರೇವಿ, ನನಗೆ ತಿಕ್ಕ ಇಷ್ಟ ಆಗುತ್ತೆ, ಸೊ ತಿಕ್ಕ ತಿಕ್ಕೆ ಮಾಡಿದ್ದೀನಿ ಗ್ರೇವಿ. ಅದಾದಮೇಲೆ ಸಣ್ಣ ಹೆಚ್ಚಿದ್ದು ಈರುಳ್ಳಿ, ಕೊ ಟೊಮ್ಯಾಟೊ, ಹಾಗೆ ತುರಿದಿರೋ ಗಜ್ಜರಿ ಹಾಕ್ಕೊಂಡು ಮೇಲ್ಗಡೆ ಕೊತ್ತಂಬರಿ ಹಾಕ್ಕೊಂಡು ಸೇವ್ ಹಾಕ್ಕೊಂಡು ಚಾಟ್ ಮಸಾಲೆ ಬೇಕಿದ್ದರೆ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಯ್ತು, ಯಾರಿಗೆಲ್ಲ ಇಷ್ಟ ಆಯಿತು ಕಮೆ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ. ಹಾಗೆ thanks for watching.